ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಿಮಗೆ ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ಹೇಳಿಕೊಡ್ತಿದ್ದೇವೆ. ಈ ತಂತ್ರದ ಮುಖಾಂತರ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷನನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ತಂತ್ರ ಮಾಡುವುದಕ್ಕೆ ಒಂದು ಬಿಳಿಯ ಕಾಗದ, ಒಂದು ಲವಂಗ ಮತ್ತು ಕೆಂಪು ಮಾರ್ಕರ್ ಪೆನ್ ಬೇಕಾಗುತ್ತದೆ. ಈ ತಂತ್ರವನ್ನು ನೀವು ಮಂಗಳವಾರದ ದಿನ ಅಥವಾ ಭಾನುವಾರದ ದಿನ ರಾತ್ರಿ ವೇಳೆಯಲ್ಲಿ ಮಾಡಬೇಕು ವೀಕ್ಷಕರೇ. ಅಥವಾ ನೀವು ಬೇಕಾದರೆ ಅಮಾವಾಸ್ಯೆಯ ದಿನ, ಪೂರ್ಣಿಮೆಯ ದಿನ ಕೂಡ ಈ ತಂತ್ರವನ್ನು ಮಾಡಬಹುದು. ಆದರೆ ನೀವು ಈ ತಂತ್ರವನ್ನು ಭಾನುವಾರದ ದಿನ ಮಾಡಿದರೆ ಉತ್ತಮವಾಗಿರುತ್ತದೆ ಎಂದು ಹೇಳಬಹುದಾಗಿದೆ. ಮೊದಲಿಗೆ ಬಿಳಿಯ ಕಾಗದದ ಮೇಲೆ ಒಂದು ಚೌಕಾಕಾರದ ರಚನೆಯನ್ನು ಬರೆದುಕೊಳ್ಳಬೇಕು. ನಂತರ ಆ ಚೌಕವನ್ನು ಒಂಬತ್ತು ಭಾಗಗಳಾಗಿ ಪುಟ್ಟ ಪುಟ್ಟ ಚೌಕಗಳನ್ನಾಗಿ ವಿಂಗಡಿಸಬೇಕು. ನಂತರ ಮೊದಲನೆಯ ಚೌಕದಲ್ಲಿ ಐದು ಎಂಬ ಸಂಖ್ಯೆಯನ್ನು ಬರೆದುಕೊಳ್ಳಿ. ಅದಾದ ನಂತರ ಎಂಟು ಎಂಬ ಸಂಖ್ಯೆಯನ್ನು ಬರೆದುಕೊಳ್ಳಿ. ನಂತರ ಎರಡು ಎಂಬ ಸಂಖ್ಯೆಯನ್ನು ಬರೆದುಕೊಳ್ಳಿ. ಮಧ್ಯಭಾಗದಲ್ಲಿರುವ ಮೊದಲನೆಯ ಚೌಕದಲ್ಲಿ ಆರು ಎಂದು ಬರೆದುಕೊಳ್ಳಿ. ಅದರ ಪಕ್ಕದ ಚೌಕದಲ್ಲಿ ಏಳು ಎಂದು ಬರೆದುಕೊಳ್ಳಿ. ನಂತರ ಕೊನೆಯ ಚೌಕದಲ್ಲಿ ಒಂದು ಎಂದು ಬರೆದುಕೊಳ್ಳಿ. ಕೊನೆಯ ಸಾಲಿನಲ್ಲಿರುವ ಮೊದಲನೆಯ ಚೌಕದಲ್ಲಿ ನಾಲ್ಕು ಎಂದು ಬರೆದುಕೊಳ್ಳಿ. ನಂತರ ಒಂಬತ್ತು ಎಂದು ಬರೆದುಕೊಳ್ಳಿ. ಕೊನೆಯ ಚೌಕದಲ್ಲಿ ಮೂರು ಎಂದು ಬರೆದುಕೊಳ್ಳಿ. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಬರೆದುಕೊಳ್ಳಬೇಕು. ಅದಾದ ನಂತರ ಲವಂಗವನ್ನು ನೀವು ಏಳು ಎಂದು ಬರೆದುಕೊಂಡಿರುವ ಚೌಕದಲ್ಲಿ ಇಡಬೇಕು. ನಂತರ ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಚೌಕದ ಕೆಳಗೆ ಬರೆದುಕೊಳ್ಳಬೇಕು. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಬರೆದುಕೊಳ್ಳಬೇಕು. ಉದಾಹರಣೆಗೆ ಕೋಮಲ್ ಕುಮಾರಿ ಎಂದು ಬರೆದುಕೊಳ್ಳಿ. ಅದರ ಜೊತೆಗೆ ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರ ತಂದೆ ಅಥವಾ ತಾಯಿಯ ಹೆಸರನ್ನು ಜೊತೆಗೆ ಬರೆದುಕೊಳ್ಳಬೇಕು. ಉದಾಹರಣೆಗೆ ತಂದೆಯ ಹೆಸರು ರಮೇಶ್ ಎಂದು ಬರೆದುಕೊಳ್ಳಿ. ಈ ರೀತಿಯಾಗಿ ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟವರು ಏಳು ಭಾನುವಾರ ಕಳೆಯುವುದರಲ್ಲಿ ನಿಮ್ಮ ಬಳಿ ಬರುತ್ತಾರೆ. ದಯವಿಟ್ಟು ಈ ವಿಡಿಯೋವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ, ಒಳ್ಳೆಯದಕ್ಕೆ ಬಳಸಿ. ಈ ತಂತ್ರ ನಿಮಗೆ ಇಷ್ಟ ಆದಲ್ಲಿ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.